Bigg Boss Kannada season ಏಳರಲ್ಲಿ ಭಾಗವಹಿಸಿದ್ದ ಚೈತ್ರ ವಾಸುದೇವನ್ ಅವರು ಸದ್ಯ ಸಾಕಷ್ಟು ಇವೆಂಟ್ಗಳ ನಿರೂಪಣೆ ಮಾಡ್ತಾ ಇದ್ದಾರೆ. Cinema, I P L, commercial ಕಾರ್ಯಕ್ರಮಗಳನ್ನು ಆ್ಯಂಕರಿಂಗ್ ಮಾಡ್ತಾರೆ. ಅದರ ಜೊತೆಗೆ ಜೀ ಕನ್ನಡದಲ್ಲೂ ಕೂಡ ಸಾಕಷ್ಟು ಬಾರಿ ಕಾಣಿಸ್ಕೊಂಡಿದ್ದಾರೆ. ಈಗ ಅವರು ಖ್ಯಾತ ಕಾಮಿಡಿ ಶೋ ಒಂದರಲ್ಲಿ ನಿರೂಪಣೆ ಮಾಡ್ತಿದ್ದಾರೆ. ಹಾಗಾದ್ರೆ ಇವರು ಈ ನಿರೂಪಣೆಗೆ ಎಷ್ಟು ಸಂಭಾವನೆ ಪಡ್ಕೊಳ್ತಾ ಇದ್ದಾರೆ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಎಷ್ಟು ಸಂಭಾವನೆ ಪಡಿತಾರೆ, ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಹಾಗೆಯೇ ನಿಮಗೆಲ್ಲ ಗೊತ್ತಿರಬಹುದು, ಚೈತ್ರ ವಾಸುದೇವನ್ ಅವರಿಗೆ ಡಿವೋರ್ಸ್ ಆಗಿದೆ ಕೂಡ. ಸಾಕಷ್ಟು ನೋವಿನಲ್ಲಿದ್ದ ಅವರು ಇದೀಗ sandalwood ಗೆ ಎಂಟ್ರಿಯನ್ನ ಕೊಟ್ಟಿರುವಂಥದ್ದು. ಹಾಗಾದ್ರೆ ಇವರು ಒಂದು ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತಾರೆ, ಸಂಭಾವನೆಯನ್ನ ಪಡಿತಾರೆ, ಆಂಕರ್ ಅನುಶ್ರೀ ಹಾಗೂ ಇವರು ಅಷ್ಟೊಂದು ಸಂಭಾವನೆಯನ್ನ ಪಡಿತಿದ್ದಾರಾ, ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ನಿರೂಪಕಿ Chaitra Vasudevan ಅವರು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಬಿಗ್ ಬಾಸ್ ಸೀಸನ್ ಏಳರಲ್ಲಿ ಭಾಗವಹಿಸಿದ್ರು. ಆ ನಂತರ ಒಂದಷ್ಟು ಜನಪ್ರಿಯತೆಯನ್ನ ಅವರು ಪಡೆದ್ರು ಅಂತಾನೆ ಹೇಳ್ಬಹುದು. ಬಿಗ್ ಬಾಸ್ಗೆ ಬರೋದಕ್ಕೂ ಮುಂಚೆ ಹಲವು ಸೀರಿಯಲ್ ಜಾತ್ರೆಗಳು, ಇವೆಂಟ್ಗಳು, ಕಮರ್ಷಿಯಲ್ ಇವೆಂಟ್ಗಳ ನಿರೂಪಣೆಯನ್ನ ಮಾಡ್ತಾ ಇದ್ರು. ಹಾಗೇನೆ ತಮ್ಮದೇ ಒಂದು ಓನ್ ಇವೆಂಟ್ನ ಕೂಡ ನಡೆಸ್ತಾ ಇದ್ದಾರೆ. ಚೈತ್ರ ಅವರು ಕಾಲೇಜಿಗೆ ಹೋಗ್ತಾ ಇರಬೇಕಾದ್ರೇನೆ ಕೆಲಸವನ್ನ ಮಾಡ್ತಾ ಇದ್ರು. ಆರಂಭದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಟ್ಯೂಷನ್ ಮಾಡ್ತಾ ಇದ್ದ ಚೈತ್ರ ಅವರು ಹಲವಾರು ವಾಹಿನಿಗಳಲ್ಲಿ ಪಾರ್ಟ್ ಟೈಮ್ ಕೆಲಸ ಕೂಡ ಮಾಡ್ತಾ ಇದ್ರು. ಆಮೇಲೆ ಇವರೇ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯನ್ನ ಸ್ಟಾರ್ಟ್ ಮಾಡ್ತಾರೆ. ಹೀಗೆ ದಿನದಿಂದ ದಿನಕ್ಕೆ ಚೈತ್ರ ಅವರು ಒಂದೊಂದೇ ಹೆಜ್ಜೆ ಮೇಲೆ ಬರಲು ಶುರು ಮಾಡ್ತಾರೆ. ಬಿಗ್ ಬಾಸ್ನಲ್ಲಿ ಚೈತ್ರ ಅವರು ಎರಡು ವಾರಗಳ ಕಾಲ ಇದ್ರು. ಅಲ್ಲಿಂದ ಸಿಕ್ಕ ಜನಪ್ರಿಯತೆಯಿಂದ ಬಿಗ್ ಬಾಸ್ನಿಂದ ಬಂದ ಮೇಲೆ ಇನ್ನಷ್ಟು ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡ್ತಾರೆ. SIIMA award, IIFA award, I P L ಸೇರಿದಂತೆ ಸಿನಿಮಾ ಕಾರ್ಯಕ್ರಮಗಳು ಹಾಗೂ ಕಮರ್ಷಿಯಲ್ ಕಾರ್ಯಕ್ರಮಗಳಿಗೆ ನಿರೂಪಣೆಯನ್ನ ಮಾಡ್ತಾರೆ. ಇತ್ತೀಚೆಗೆ ರ್ಯಾಪಿಡ್ ರಶ್ಮಿ ಅವರು ಒಂದು ಇಂಟರ್ವ್ಯೂ ನಡೆಸಿ ಒಂದು ಪ್ರಶ್ನೆಯನ್ನ ಕೇಳ್ತಾರೆ ಸಂಭಾವನೆ ಬಗ್ಗೆ. ಒಂದೊಂದು ರೀತಿಯ ಇವೆಂಟ್ಗಳಿಗೆ ಒಂದೊಂದು ರೀತಿಯ ಸಂಭಾವನೆ ಪಡಿತಾರೆ. ಅದರಲ್ಲೂ ಸಿನಿಮಾ ಕಾರ್ಯಕ್ರಮಗಳಿಗೆ ಇಷ್ಟು ಅಂತ ಮೊದಲೇ ಬಜೆಟ್ ರೆಡಿಯಾಗಿರುತ್ತೆ. ಹಾಗಾಗಿ ಅದರ ಆಧಾರದ ಮೇಲೆ ನಿರೂಪಣೆಗೆ ಸಂಭಾವನೆಯನ್ನ ಪಡಿತಾರಂತೆ. ಹಾಗಾದ್ರೆ ಎಷ್ಟು ಸಂಭಾವನೆ ಪಡಿತಾರೆ? ಸಾಮಾನ್ಯವಾಗಿ Chaitra Vasudevan ಅವರು ಒಂದು ಇವೆಂಟ್ಗೆ ಒಂದು ಲಕ್ಷ ರೂಪಾಯಿ ಸಂಭಾವನೆಯನ್ನ ಪಡಿತಾರಂತೆ. ಅಂದ್ರೆ ಪ್ರತಿ ಇವೆಂಟ್ಗೆ ಒಂದು ಲಕ್ಷ ರೂಪಾಯಿ ಸಂಭಾವನೆ ಪಡೆದೇ ಪಡಿತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಹೆಚ್ಚು ಆಗಬಹುದು, ಕಡಿಮೆನೂ ಆಗಬಹುದು. ತುಂಬಾ ಹೆಸರು ಗಳಿಸಿದೆ ಅಂತಂದ್ರೆ ಹೆಚ್ಚಾಗಬಹುದು, ಇಲ್ಲ ಚಿಕ್ಕ ಪುಟ್ಟದು ಅಂದ್ರೆ ಸ್ವಲ್ಪ ಕಡಿಮೆನೂ ತಗೋತಾರೆ. ಸದ್ಯ ಚೈತ್ರ ಅವರು ಖಾಸಗಿ ವಾಹಿನಿಯೊಂದರಲ್ಲಿ ಪ್ರಸಾರ ಆಗ್ತಿರುವ ಕಾಮಿಡಿ ಚಾಂಪಿಯನ್ಸ್ ಅನ್ನೋ ಶೋನ ನಿರೂಪಣೆ ಮಾಡ್ತಿದ್ದಾರೆ.
ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದು ತಮ್ಮ ಫಿಟ್ನೆಸ್, ವರ್ಕೌಟ್ ಬಗ್ಗೆ ವಿಡಿಯೋ ಶೇರ್ ಮಾಡ್ತಾನೆ ಇರ್ತಾರೆ. ಲೈವ್ ಬಂದು ಅಭಿಮಾನಿಗಳ ಜೊತೆ ಮಾತನಾಡಿ ಕಿವಿ ಮಾತು ಹೇಳ್ತಾರೆ. ಸೊ ಇವರ ಸಂಭಾವನೆ ವಿಚಾರಕ್ಕೆ ಬರುವುದಾದರೆ ಸುಮಾರು ಒಂದು ಲಕ್ಷ ರೂಪಾಯಿಯನ್ನ ಇವರು ಒಂದು ಇವೆಂಟ್ಗೆ ಪಡೀತಾರೆ. ಆಲ್ಮೋಸ್ಟ್ ಎಲ್ಲ ಆ್ಯಂಕರ್ಸ್ಗಳು ಇದೇ ರೀತಿಯಾಗಿ ತಗೋತಾರೆ. ಯಾಕಂತ ಹೇಳಿದ್ರೆ ಇವೆಂಟ್ ಅಂತ ಬಂದಾಗ ಪ್ರತಿದಿನ ಕೆಲಸ ಇರೋದಿಲ್ಲ, ಒಂದೇ ದಿನ ಇಷ್ಟು ಗಂಟೆ ಅನ್ನೋ ಬಜೆಟ್ನ ಅವರು ಹಾಕ್ಕೊಂಡಿರ್ತಾರೆ. ಅನುಪಮ ಅವರಾಗಿರಲಿ, ಅನುಶ್ರೀ ಅವರಾಗಿರಲಿ, ಅವರ ಸಂಭಾವನೆ ಒಂದು ಲಕ್ಷಕ್ಕಿಂತ ಹೆಚ್ಚಿರುತ್ತೆ. ಚೈತ್ರ ವಾಸುದೇವನವರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಅವ್ರು ಬೆಳೆದು ಬಂದ ಹಾದಿ ಹೇಗಿತ್ತು ನೋಡಿದ್ರಲ್ಲ, ಈಗಲೂ ಕೂಡ ಕಷ್ಟಪಟ್ಟು ಈ ಹಂತಕ್ಕೆ ಬಂದಿದ್ದಾರೆ. ತಮ್ಮ ಖುಷಿಯ ವಿಚಾರಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಇತ್ತೀಚೆಗೆ ಅವರು ಒಂದು ಕಾರ್ ತಗೊಂಡ್ರೆ ಅದಕ್ಕೆ ಏನೇನೋ ಚರ್ಚೆ ಆಗ್ತಿತ್ತು. ತುಂಬ ಜನ ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಹಾಕೋದಕ್ಕೆ ಶುರು ಮಾಡ್ತಾರೆ, ಯಾರು ತೆಕ್ಕೊಟ್ರು ಏನು ಅಂತೆಲ್ಲ. ಆಕೆ ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಯಾರು ಯಾಕೆ ನನಗೆ ತೆಗೆಸ್ಕೊಡ್ಬೇಕು, ನನಗೆ ತಗೊಳ್ಳೋದಕ್ಕಾಗಲ್ವಾ, ನಾನು ಕಷ್ಟಪಟ್ಟು ನಾನು ತಗೊಂಡಿರೋದು, ಅಷ್ಟು ಕಷ್ಟಪಟ್ಟಿದ್ದಕ್ಕೆ ನಾನು ಆ ಕಾರನ್ನು ಖರೀದಿಸಿದ್ದೀನಿ ಅಂತ ಹೇಳಿದ್ದಾರೆ. ಆಕೆ ಕೂತು ನಿಂತು ಇಷ್ಟೆಲ್ಲ ಮಾಡ್ತಿರುವಾಗ, ಫ್ಯಾಮಿಲಿನ ನೋಡ್ಕೊಳ್ತಿರುವಾಗ ನಿಜಕ್ಕೂ ಖುಷಿ ಅನಿಸುತ್ತೆ. ಚೈತ್ರ ವಾಸುದೇವನವರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.